ಹಾಲು ಕೊಟ್ಟಿರ್ತಕ್ಕಂಥ ಆಕಳ ತಗೊಂಡು ಹೋಗಿ 3-4 ದಿವಸಗಳ ಕಾಲ ಏನೂ ತಿನ್ನದೆ ನಿಲ್ಲಿಸ್ತಾನಂತೆ ಅವನು. ಮೇವು ಹಾಕಂಗಿಲ್ಲ, ನೀರು ಕೊಡಂಗಿಲ್ಲ, ಏನೂ ಕೊಡದ. ಯಾಕೆ ಅಂತಂದ್ರೆ ಮತ್ತೆ ಅದು ಕೊಟ್ಕೋತ ಹೋದ್ರು ಅಂತಂದ್ರೆ ಮಾಂಸವನ್ನು ತೆಗಿಯಕ್ಕೆ ಆಗಂಗಿಲ್ಲ ಅನ್ನೋ ಕಾರಣಕ್ಕೆ. ಅವ್ರಿಗೂ ಒಂದು ಸ್ವಲ್ಪ ಮನಸ್ಸಿರ್ತೈತೆ, ಜೀವ ಇದ್ದಾಗ ತೆಗಿಯಕ್ಕೆ ಹಿಂದೆ ಮುಂದೆ ಮಾಡ್ತಾರಂತ ಅವರು ಕೂಡ ಇತ್ತಿತ್ಲಾಗ. 3 ದಿನಗಳ ಕಾಲ ಅದಕ್ಕೆ ಉಪವಾಸವನ್ನ ಕೆಡುತ್ತಾರೆ, ಹಾಲನ್ನು ನೀರನ್ನು ಹಾಕದೇನೆ ಮತ್ತು ಮೇವನ್ನು ಹಾಕದೇನೆ. ಮುಂದೆ ಅದನ್ನು ತೆಗೆದುಕೊಂಡು ಹೋಗಿ ದರ ದರ, ಯಾಕಂದ್ರೆ ಅಷ್ಟೊತ್ತಿಗೆ ಅದಕ್ಕೆ ಶಕ್ತಿನೇ ಇರೋಂಗಿಲ್ಲ ನಡ್ಕೊಂತ ಹೋಗಾಕ, ಇವ್ರು ಎಳ್ಕೊಂಡು ಹೋಗ್ತಾರಂತ, ದರ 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 ಎಳ್ಕೊಂಡು ಹೋಗ್ತಾರೆ. ಹೋಗಿ ಒಂದು ಕಡೆ ಮಲಗಿಸ್ತಾರೆ. ಮ್ಯಾಲೆ ನಿಂತ್ಕೊಂಡು 100 ಡಿಗ್ರಿ ಅಷ್ಟು ಕಾದಿರ್ತಕ್ಕಂಥದ್ದು, 70-80 ಡಿಗ್ರಿ ಕಾದಿರ್ತಕ್ಕಂಥ ಬಿಸಿನೀರನ್ನು ಸುರಿತಾರಂತ. ಸುಡ್ಡು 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 ಬಿಸಿನೀರು ಸುರಿತಾರಂತ. ನಿಮ್ಮ ನೀರು 20 ಅಥವಾ 30% ಕಾಯ್ತು ಅಂತಂದ್ರೆ ನಿಮ್ಗೆ ಆ ನೀರಲ್ಲಿ ಕೈ ಇಡೋಕ್ಕಾಗಂಗಿಲ್ಲ, ಚರ್ಮ ಸುಟ್ಟು ಹೋಗುತ್ತೆ ನಿಮ್ಗೆ. 20-30% ಕಾದಿತ್ತು ಅಂದ್ರೆ. 70-80 ಡಿಗ್ರಿಯಷ್ಟು ಕಾದಿರ್ತಕ್ಕಂಥ ನೀರನ್ನು ಸುರಿದ್ರೆ ಅದ್ರ ಯಾಕ್ರಿ ತಾಳ್ಕೊಳ್ತದೆ ಅದು? ಯಾಕೆ ತಾಳ್ಕೊಳ್ತದೆ? ನಿನಗ ಹಾಲು ಕೊಟ್ಟಿದ್ನಲ್ಲೋ, ನನಗೆ ತಂದು ಇಂಥ ಶಿಕ್ಷೆ ಕೊಟ್ಟಿದ್ದಿಲ್ಲ ಅಂತ ಶಾಪ ಕೊಡ್ತದೆ ಅದು, ಶಾಪ ಕೊಡ್ತದೆ. ನಿನ್ನ ತಾಯಿ ಎಂದಾದರೂ ಕೂಡ, ಅಕ್ಕಿನ ಎಂದಾದರೂ ಕೂಡ ಈ ಥರ ಮಾಡಲಿಕ್ಕೆ ಸಾಧ್ಯನಾ ನೀನು? ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಎಂಥ ನಿನ್ನ ಮನಸ್ಸು ತಾಯಿಯ ಬಗ್ಗೆ, ಹೆಂಡತಿ ಬಂದಿಂದ ಅತ್ತೆ ಬಗ್ಗೆ ಏನೇನೋ ಹೇಳ್ತಾರೆ, ಕತೆಗಳನ್ನು ಹೇಳ್ತಾರೆ, ಆದರೆ ತಾಯಿ ಮಾತ್ರ ಎಂದಿಗೂ ಕೂಡ ಆ ರೀತಿಯಲ್ಲಿ ನೋವು ಪಟ್ಟವಳಲ್ಲ, ನಿನಗೆ ನೋವು ಕೊಟ್ಟವಳಲ್ಲ. ತನಗೆ ನೋವಿದ್ರೂ ಕೂಡ ನಿನಗೆ ನೋವು ಕೊಟ್ಟವಳಲ್ಲ. ಆ ನೀರು ಸುಡು ಸುಡು ನೀರು ಹಾಕಿದರೆ ಯಾಕೆ ಹಾಕ್ತಾರೆ ಅಂತಂದರೆ ಅವ್ರ ಕಟಗರು ಆ ಚರ್ಮದಲ್ಲಿರ್ತಕ್ಕಂಥ ಎಲ್ಲ ಆ ಮಾಂಸ ಅದು ಬಂದು ಹೊಟ್ಟೆ ಒಳಗೆ ಕೂಡ್ತದೆ ಅಂತ, ಹೊಟ್ಟೆ ಒಳಗೆ ಕೂಡ್ತದೆ. ಇವತ್ತು ನೀವೇನಾದ್ರೂ ಕೂಡ ಆಯುರ್ವೇದ ಅಥವಾ ಎಲ್ಲೋ ಹಾಸ್ಪಿಟ್ಲಲ್ಲಿ ಹೋದರೆ ನಿಮಗೆ ಸ್ಟೀಮ್ ಕೊಡ್ತಾರೆ, ಸ್ಟೀಮ್ ಕೊಡ್ತಾರೆ. 3 ದಿವಸ 2 ದಿವಸ ಸ್ಟೀಮ್ ಕೊಡ್ತಾರೆ. ಸ್ಟೀಮ್ ಕೊಡೋ ಉದ್ದೇಶ ಏನು ಅಂದರೆ ನಿಮ್ಮ ಮೈ ಮೇಲೆ ಇರ್ತಕ್ಕಂಥ ಆ ಏನು ಕೊಬ್ಬಿರ್ತದೆ, ಟಾಕ್ಸಿನ್ಸ್ ಇರ್ತದೆ, ಅದು ಬಂದು ಹೊಟ್ಟೆ ಒಳಗೆ ಸೇರಬೇಕು, ಹೊಟ್ಟೆ ಒಳಗೆ ಸೇರಬೇಕು ಅಂತಕ್ಕಂಥ ಕಾರಣದಿಂದ ಆ ಎಲ್ಲ ಬಂದು ಮಾಂಸ ಬಂದು ಹೊಟ್ಟೆ ಒಳಗೆ ಕೂಡಬೇಕು ಅಂಥೇಳಿ ಅಷ್ಟು ಸುಡು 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 ನೀರನ್ನು ಅಲ್ಲಿ ತಂದು ಸುರಿತಾರೆ. ಅದು ಸಾಯ್ತದೆ. ಅದನ್ನು ತಗೊಂಡು ಹೋಗಿ ಬದುಕಿರ್ತದನೋ ಸಾಯ್ತಾನೋ, ಅವತ್ತು ತಗೊಂಡು ಬಂದಿರೋದು ಅದಕ್ಕೆ ತಗೊಂಡಿರ್ತಾನೆ ಅಂತಂದರೆ ಕರ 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 ಚರ್ಮವನ್ನು ತೆಗಿತಾನಂತೆ, ತೆಗಿತಾನಂತೆ. ಎಷ್ಟು ನೋವಾಗಿರಬಾರ್ದು ಆ ಆಕಳಿಗೆ, ಅರ್ಥ ಮಾಡ್ಕೊಳ್ಳಿ. ನಮಗ ಹಾಲು ಕೊಟ್ಟಿರ್ತಕ್ಕಂಥ ಆ ಆಕಳನ್ನ ಆ ಕಟಗ ಹೋಗಿ ಇಷ್ಟೆಲ್ಲ ನೋವು ಕೊಡ್ತಾನೆ ಅಂತಂದ್ರೆ ಆ ಕಟಗ ನಿಜವಾಗಿರ್ತಕ್ಕಂಥ ಕಟಗ ಅಲ್ಲ, ಅದ್ರ ಉಪಕಾರ ಪಡ್ಕೊಂಡಿರ್ತಕ್ಕಂಥ ಮನುಷ್ಯ, ಮಾರಿರ್ತಕ್ಕಂಥವನು ಎಷ್ಟು ಕಟಗ ಅನ್ನೋದ್ರ ಬಗ್ಗೆ 100 ಪಟ್ಟು ಅವನು ಕಟಗ, ಅವನು 100 ಪಟ್ಟು ಕಟಗ ಅವನು.
ನಿಮಗೆ ಆಗ್ಲಿಲ್ವಾ, ಸಾಧ್ಯವಾಗ್ಲಿಲ್ವಾ, ನಿಮಗೆ ಅದನ್ನು ಸಾಕಾಗ್ಲಿಲ್ವಾ, ದಯವಿಟ್ಟು ಕಟಕರಿಗೆ ಕೊಡಕ್ಕೆ ಹೋಗಬೇಡಿ. ಒಂದು ಉತ್ತಮವಾಗಿರ್ತಕ್ಕಂಥ ಆಕಳ ಅದೇನೋ ಇತ್ತು ಇರ್ತವೆ, ಅದಕ್ಕೂ ಕೂಡ ವ್ಯತ್ಯಾಸ ಕೊಟ್ಟಿದ್ದಾರೆ, ಕಾನೂನಲ್ಲಿ ಕೂಡ ವ್ಯತ್ಯಾಸಗಳಿದ್ದಾವೆ, ಅದನ್ನ ಮಾರ್ಲಿಕ್ಕೂ ಕೂಡ ಕೊಟ್ಟಿದ್ದಾರೆ. ನಿಮಗೆ ನಾಡ ಹಸು ಏನಾದರೂ ಕೂಡ ನಿಮಗೆ ಆಗ್ಲಿಲ್ವಾ, ಅದನ್ನು ತೆಗೆದುಕೊಂಡು ಹೋಗಿ ಶಿವಯೋಗ ಮಂದಿರದಲ್ಲಿ ಬಿಡ್ರಿ. ಶಿವಯೋಗ ಮಂದಿರದಾಗ ಬಿಡ್ರಿ. ಶಿವಯೋಗ ಮಂದಿರದಾಗ ಏನು ಮಾಡ್ತಾರೆ ಅಂದರೆ ಅದು ಹಾಕಿರ್ತಕ್ಕಂಥ ಸಗಣಿಯಿಂದ ಭಸ್ಮ ಮಾಡ್ತಾರೆ, ಹಣೆ ಮೇಲೆ ಹಚ್ಕೊಳ್ತಕ್ಕಂಥ ಭಸ್ಮ ಮಾಡ್ತಾರೆ. ಅದು ಮತ್ತೆ ಬಹಳ ದೊಡ್ಡ ಇತಿಹಾಸ, ಅದು ಒಂದು ದಿವಸ ಬರುತ್ತೆ ಮಾತಾಡೋಣ. ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರಳಾದೆ, ಲೇ ಮಾನವ ನೀ ಯಾರಿಗಾದೆಯೋ ಅದು ಹೇಳ್ತದೆ. ಹಸು ಅಲ್ಲ, ಆಕಳಲ್ಲ ಹೇಳೋದು, ಅದು ಬಿಟ್ಟಿರ್ತಕ್ಕಂಥ ಸಗಣಿ ನಮಗೆ ಬುದ್ಧಿಯನ್ನು ಕಲಿಸ್ತದೆ, ಸಗಣಿ ನಮ್ಮ ಬುದ್ಧಿ ಕಲಿಸ್ತದೆ. ಅಂತ ಮಾಡ್ದೇನೆ ಉತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ಅದನ್ನು ನಾವು ನೋಡ್ಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳಿ, ಚನ್ನಮಲ್ಲಿಕಾರ್ಜುನ ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದ ನಕ್ಕ. ನಮಗೆ ಗೊತ್ತಿರಬೇಕು, ನಮಗೆ ತಿಳ್ಕೊಂಡಿರ್ಬೇಕು ನಾವು ಏನು ಅಂಥೇಳಿ. ನಾನು ಬಂದಿರೋದು ಭಗವಂತನ ತಂದೆ ತಾಯಿ ಕೃಪೆಯಿಂದ ಇಲ್ಲಿಗೆ ಬಂದಿರತಕ್ಕಂಥವನು. ಸದಾವಕಾಲ ನಾನು ಭಗವಂತನಿಗೋಸ್ಕರ ಇರಬೇಕು ಅನ್ನೋ ಜ್ಞಾನ ನಮಗಿತ್ತು ಅಂತಂದರೆ ನಮಗೆ ಕಷ್ಟ ಬರೋದಿಲ್ಲ. ಕಷ್ಟ ನಮಗೆ ಯಾವತ್ತಿಗೂ ಬರಂಗಿಲ್ಲ. ಯಾಕೆ ಅಂದರೆ ಕೊಟ್ಟಿದ್ದು ಅವಂದೇ, ಕೊಡೋದನ್ನು ಕೂಡ ಅವನೇ, ಎಲ್ಲವೂ ಕೂಡ ಅವನೇ ಕೊಟ್ಟಿದ್ದಾನೆ, ಎಲ್ಲವೂ ಕೂಡ ಅವನೇ ಕಸ್ಕೋತಾನೆ ಅಂತಂದಾಗ ನಾನ್ಯಾಕೆ ಅದ್ರ ಬಗ್ಗೆ ಚಿಂತನೆ ಮಾಡಬೇಕು ಅಂತ ದೊಡ್ಡ ಮನಸ್ಸು ನೀವು ಮಾಡಿಬಿಟ್ರೆ ನಿಮಗೆ ಕಷ್ಟಗಳೇ ಬರಂಗಿಲ್ಲ. ಯಾರು ಕಷ್ಟವನ್ನು ಪ್ರೀತಿಸ್ತಾರೆ ಅವ್ರಿಗೆ ಯಾವತ್ತಿಗೂ ಕೂಡ ಕಷ್ಟ ಅಂತ ಅನಿಸೋದಿಲ್ಲ ಅಂತಕ್ಕಂಥದ್ದು ಅವನು ಕೊಟ್ಟಿದ್ದಾನೆ, ಅವನಿಗೋಸ್ಕರ ಈ ದೇಹ ಮೀಸಲು ಅಂತ ನೀವು ಅನ್ಕೊಂಡ್ರೆ ಸದಾವಕಾಲ ಭಗವಂತ ನಮ್ಮನ್ನು ಕಾಪಾಡ್ತಾನೆ. ಇವು ಯಾವೂ ಕೂಡ ಶಾಶ್ವತವಲ್ಲ ಅಂತಕ್ಕಂಥ ನೆನಪನ್ನು ನಾವು ಇಟ್ಕೊಳ್ಬೇಕು ಅನ್ನೋದನ್ನು ಭಗವಂತನ ಇವನ್ನೆಲ್ಲೂ ಕೂಡ ಕರುಣಿಸಿದ್ದಾನೆ ಅಂತಕ್ಕಂಥ ಜ್ಞಾನ ನಮಗಿದ್ರೆ ಸಾಕು ಅನ್ನೋದನ್ನು ಪೀಠಿಕಾ ಭಾಗದಲ್ಲಿ ಮುಗಿಸಿ ಇನ್ನು ಪುರಾಣ ಭಾಗಕ್ಕೆ ಬರೋಕ್ಕಿಂತ ಮೊದಲು ಒಂದು ಗವಾಯಿಗಳು ಒಂದು ಹಾಡನ್ನು ಹಾಡ್ತಾರೆ.
ರೂಪವತಿಯಾದರೆ ಮುಗಿಯಿತೆ, ಗುಣವತಿಯಾಗುವುದು ಬೇಡವೇ? ವಿದ್ಯಾವತಿಯಾದರೆ ಮುಗಿಯಿತೆ, ಶ್ರದ್ಧಾವತಿಯಾಗುವುದು ಬೇಡವೇ? ಧನಲಕ್ಷ್ಮಿಯಾದರೆ ಮುಗಿಯಿತೆ, ಗೃಹಲಕ್ಷ್ಮಿಯಾಗುವುದು ಬೇಡವೇ?
ಉಕ್ಕೇರಿಶ ಶ್ರೀಮತಿಯಾದರೆ ಮುಗಿಯಿತೆ ಧರ್ಮವತಿಯಾಗುವುದು ಬೇಡವೇ. ನಾನಲ್ಲ ನನದಲ್ಲ ನನ್ನಿಂದಲ್ಲ, ನೀನೇ ಎಲ್ಲ ನಿನ್ನದೇ ಎಲ್ಲ ನಿನ್ನಿಂದಲೇ ಎಲ್ಲ ದೇವಾ, ನೀನೇ ಎಲ್ಲ ನಿನ್ನಿಂದಲೇ ಎಲ್ಲ ನಿನ್ನದೇ ಎಲ್ಲ. ಜಲ್ದಿ ನೋಡಿಕೊಳ್ಳೋ ತಮ್ಮ, ಜಲ್ದಿ ನೋಡಿಕೊಳ್ಳೋ ತಮ್ಮ, ಜಲ್ದಿ ನೋಡಿಕೊಳ್ಳೋ ತಮ್ಮ, ಬಂದು ದ್ಯಾವಲೆ ಮುಂದೆ ಹೋಗೋದಲ್ಲಿ. ಜಲ್ದಿ ನೋಡಿಕೊಳ್ಳೋ ತಮ್ಮ, ಬಂದು ದ್ಯಾವಲ್ಲಿ ಮುಂದೆ ಹೋಗೋದಲ್ಲಿ. ಇಂದ ನಿನ್ನ ಸತಿ ಸುತ ಭ್ರಾಂತಿಯಲಿ, ಇಂದ ನಿನ್ನ ಸತಿ ಸುತ ಭ್ರಾಂತಿಯಲಿ ಮುಕ್ತಿ ಆಗೋದಲ್ಲಿ. ಜಲ್ದಿ ನೋಡಿಕೊಳ್ಳೋ ತಮ್ಮ, ಜಲ್ದಿ ಜಲ್ದಿ ನೋಡಿ, ಜಲ್ದಿ ನೋಡಿಕೊಳ್ಳೋ ತಮ್ಮ, ಬಂದು ದ್ಯಾವಲಿ ಮುಂದೆ ಹೋಗೋದಲ್ಲಿ. ಕೊಟ್ಟರೋಯಿತೆಂಬ ಗುಣ ಹುಟ್ಟಿತಲ್ಲಿ ಅದು ನಿನ್ನಲ್ಲಿ, ಕೊಟ್ಟರೋಯಿತೆಂಬ ಗುಣ, ಕೊಟ್ಟರೋಯಿತೆಂಬ ಗುಣ ಹುಟ್ಟಿತಲ್ಲಿ ಅದು ನಿನ್ನಲ್ಲಿ. ಸಂತೋಷ ಇಲ್ಲ ನಿನ್ನ ಮನದಲ್ಲಿ ದಾನ ಕೊಡುವಲ್ಲಿ, ಸಂತೋಷ ಇಲ್ಲ ನಿನ್ನ ಮನದಲ್ಲಿ ದಾನ ಕೊಡುವಲ್ಲಿ. ಜಲ್ದಿ ನೋಡಿಕೊಳ್ಳೋ ತಮ್ಮ, ಬಂದು ದ್ಯಾವಲಿ ಮುಂದೆ ಹೋಗೋದಲ್ಲಿ. ಉಂಡದ್ದು ಉಟ್ಟದ್ದು ನಿನ್ನ ಹೊಟ್ಟಿಗಾಯಿತು, ಉಂಡದ್ದು ಉಟ್ಟದ್ದು ನಿನ್ನ ಹೊಟ್ಟಿಗಾಯಿತೋ, ಇಟ್ಟಿದ್ದಿಲ್ಲೇ ಉಳಿತೋ. ದಾನ ಕೊಟ್ಟಿದ್ದು ದಾರಿ ಬುತ್ತಿಗಾಯಿತೋ, ದಾನ ಕೊಟ್ಟಿದ್ದು ದಾರಿ ಬುತ್ತಿಗಾಯಿತೋ, ಮುಂದಿನ ಹೊತ್ತಿಗಾಯಿತೋ.
ಇಂದಕ ಎಷ್ಟೋ ಜನುಮ ತಿರುಗಿ ಬಂದೆ, ಅಲ್ಲಿಂದೇ ನೆನ ತಂದೆ. ನರ ಜನ್ಮದಲ್ಲಿ ಸುಖ ಪಟ್ಟೆ ನಂದಿ, ನರ ಜನ್ಮದಲ್ಲಿ ಸುಖ ಪಟ್ಟೆ ನಂದಿ, ದಾನ ಕೊಟ್ಟೆ ನಂದಿ. ಜಲ್ದಿ ನೋಡಿಕೊಳ್ಳೋ ತಮ್ಮ, ಜಲ್ದಿ ನೋಡಿಕೊಳ್ಳೋ ತಮ್ಮ, ಬಂದು ದೆವಲಿ ಮುಂದ ಹೋಗೋದಲ್ಲಿ. ಅಣ್ಣ ತಮ್ಮ ಬೀಗರು ಬಿಜ್ಜರು, ಏ ಅಣ್ಣ ತಮ್ಮ ಬೀಗರು ಬಿಜ್ಜರು ಯಾರೂ ಇಲ್ಲ, ನಿನಗ್ಯಾರ್ಯಾರಿಲ್ಲ. ಬಂಧುಗಳು ಆದವರು ಬಂದುಂಡು ಹೋಗುವರು, ಬಂಧನವ ಕಳೆಯಲಾರರು ಯಾರ್ಯಾರು. ಪಾಪ ಮಾಡಬ್ಯಾಡ ಲತ್ತಿ ತಿಂದಿಯಲ್ಲಿ ಯಮರಾಯನಲ್ಲಿ, ಪುಣ್ಯ ಮಾಡಿದರ ದೊರ ಕುವದಲ್ಲಿ ಸದಾ ಶಿವನಲ್ಲಿ. ವ್ಯರ್ಥವಿದು ಸಂಸಾರ, ವ್ಯರ್ಥವಿದು ಸಂಸಾರ, ತಿಳಿಯಲ್ಲಿ ನಿನ್ನ ದೃಢದಲ್ಲಿ. ಗುರುಮಾಂತೇಶನ ಪಾದದಲ್ಲಿ, ಗುರುಮಾಂತೇಶನ ಪಾದದಲ್ಲಿ ನಂಬಿಗಿಡುವಲ್ಲಿ. ಜಲ್ದಿ ನೋಡಿಕೊಳ್ಳೋ ತಮ್ಮ, ಜಲ್ದಿ ನೋಡಿಕೊಳ್ಳೋ ತಮ್ಮ, ಬಂದು ದೆವಲಿ ಮುಂದೆ ಹೋಗೋದಲ್ಲಿ. ಜಲ್ದಿ ನೋಡಿಕೊಳ್ಳೋ ತಮ್ಮ, ಬಂದು ದೆವಲಿ ಮುಂದೆ ಹೋಗೋದಲ್ಲಿ, ಮುಂದೆ ಹೋಗೋದಲ್ಲಿ. ಜಯ ಮಂಗಲಂ ಜಯ ಗುರು ಬಸವೇಶ್ವರ ಮಹಾದೇವ. ಶರಣಾಗತೋದ್ಧಾರ ಮತಿಯುತನುಮಾದ ಶ್ರೀ ಗುರುವೆ ದೀಕ್ಷಾ ಕರ್ತೃವೆ ನಿಪಪನಂ. ನೀನು ತರಳಂಗೆ ದೀಕ್ಷೆಯಂ ಮಾಡಿಸೆಂದ ಹಿರಿಯರೊರೆಯಲೆ ಲಕ್ಷಣದುಳು ಮೆರೆವ ಮಹಿಮಾಗಾರಿಷ್ಟಂ ಕುಲಗುರುತ್ತಮಂ ಕರುಣಾ ರಸಾಳು ಬಿದರೆಯ ಹಿರಿಯ ಮಠದ ಸದ್ಗುರು ಪಟ್ಟದರಿಪನಾದ ಬಿದರೆಯ ಹಿರಿಯ ಮಠದ ಸದ್ಗುರು ಪಟ್ಟದರಿಪನಾದ ಪ್ರಭು ಸ್ವಾಮಿ ಎಡಗೈ ತಂದು ವೀರ್ಯಾರ್ಯನು ಗುರುವೆ ಚಿತ್ತೈಸು ಮಳೆಯಾಪರನಿಗೆ, ಗುರುವೆ ಚಿತ್ತೈಸು ಮಳೆಯಾರ್ಪನಿಗೆ, ಮಹೇಶ್ವರ ದೀಕ್ಷೆಯಂ ಕೊಟ್ಟು ಶಿಷ್ಯನಂ ಪಾಲಿಸುದರೆಗಲುಡನಾಗ ಲಂದಪ್ಪಣೆಯ ನಿತ್ತಂ ಪ್ರಸನ್ನೋಕ್ತಿಯಿಂದಾತನು, ಪ್ರಸನ್ನೋಕ್ತಿಯಿಂದಾತನು ಕರತಂದು ಗುರುವರ್ಯ ನಿಂ ಪಿಂಗಲಾಖ್ಯ ಒಂಸಾರ ಮಾಘ ಶುಕ್ಲ ದ್ವಿತೀಯ ಬುಧವಾರದೊಳು ಮರುಳ ಸಿದ್ಧ ಸ್ವಾಮಿಗಳ ದಿವ್ಯ ಪದ ಕರುಣಕನುಸರಿಸಿಯ ತರಳಗೆ, ಮರುಳ ಸಿದ್ಧ ಸ್ವಾಮಿಗಳ ದಿವ್ಯ ಪದ ಕರುಣಕನುಸರಿಸಿಯೇ ತರಳಗೆ. ಜಯ ಮಂಗಲಂ ಜಯ ಗುರು ಬಸವೇಶ ಹರ ಹರ ಮಹಾದೇವ.
ಅದು ನಾದ ಚಂದ ಇದ್ರೆ ಹಾಡಕ್ಕೆ ಬಂದ್ರೆ, ಜೊತೆಗೆ ಒಗ್ಗರಣೆ ಅಂತವರು ಆ ಮೈಕಿನ ಮೇಲೆ ಕುಂತ ಸೌಂಡ್ ಇಡಾಕತ್ತಿದ್ರು, ಮತ್ತಷ್ಟು ಒಗ್ಗರಣೆ ಕೊಡಾಕತ್ತಿದ್ರೆ ಇಷ್ಟು ಚಂದ ಹಾಡ್ಕೊತ ಕುಂದಿರ್ತಾರೆ ಗವಾಯಿಗಳು. ನಾವು ಊರಿಗೆ ಹೋಗ್ಬೇಕಾಗೈತಿ, ಬೇಗ ಮುಗಿಸ್ರಿ ಅಂತ ನಾವು ಹೇಳಿದ್ರೆ ಇವ್ರು ಹಾಡು ಹಾಡ್ಕೊತ ಕೂತಾರೆ. ಸಿಂಹಾವಲೋಕನ.